ಸದಸ್ಯರಿಗೆ ಮತ್ತು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಎಲ್ಲ ಚುನಾವಣಾ ಪ್ರಕ್ರಿಯೆ ನಡೆದಿದೆ. ಈಗ ರಿಸಲ್ಟು ಫಲಿತಾಂಶ ಹೊರಬಿದ್ದಿದೆ. So according hundred percent members ಹಾಜರಿದ್ದೀರಾ. So ಈ ಫಲಿತಾಂಶನ ನಾನು ಡಿಕ್ಲೇರ್ ಮಾಡ್ತೀನಿ ಅಧ್ಯಕ್ಷ ಸ್ಥಾನ ಗುಡುಪಲ್ಲಿ ಗ್ರಾಮ ಪಂಚಾಯತಿಗೆ. ಸೊ ಗುಡುಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಿಸಿದ ಸ್ಥಾನ ಸಾಮಾನ್ಯ ವರ್ಗಕ್ಕೆ, ಅದಕ್ಕೆ ನಾಮಪತ್ರ ಸಲ್ಲಿಸಿರುವ ಇಬ್ಬರು ಶ್ರೀ ವೆಂಕಟೇಶ್ ಮತ್ತು ಸುಬ್ರಹ್ಮಣಿ ನಾಮಪತ್ರ ಸಲ್ಲಿಸಿರ್ತಾರೆ. ಸೊ ನಾಮಪತ್ರಗಳು ಎರಡೂ ಸಹ ಸಿಂಧುವಾಗಿದ್ದು ಯಾವುದೇ ಥರ ಏನು ರಿಜೆಕ್ಟ್ ಮಾಡಿರೋದಿಲ್ಲ. ಸೊ ಅದರಂತೆ ಈಗ ಎಲೆಕ್ಷನ್ ಭಾಗದಲ್ಲಿ ಒಟ್ಟು ವೆಂಕಟೇಶ್ ವೆಂಕಟೇಶ್ ಅವರಿಗೆ ಎಂಟು ಮತಗಳ ಎಂಟು ಮತಗಳು ಬಂದಿರ್ತವೆ ಮತ್ತು ಸುಬ್ರಹ್ಮಣ್ಯರಿಗೆ ಆರು ಮತಗಳು ಬಂದಿರ್ತವೆ. ಸೊ ಒಂದು ಮತ ಮಾತ್ರ ಅಸಿಂಧುವಾಗಿರ್ತದೆ. ಸೊ ಒಟ್ಟು ಹದಿನೈದು ಮತ ಪಡೆದಿರ್ತಾರೆ. ಸೊ ಅದರಲ್ಲಿ ಶ್ರೀ ವೆಂಕಟೇಶ್ ರವರನ್ನು ಗುಡಿಪಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಎಂಟು ಮತಗಳ ಹೆಚ್ಚಿನ ಮತ ಗಳಿಸಿದ್ರಿಂದ ಶ್ರೀ ವೆಂಕಟೇಶ್ ಅವರನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡಿ ಅಂಗೀಕರಿಸಲಾಗಿದೆ.
ಸೈನ್ ಮಾಡೋದೈತೆ ಸರ್.
ಹೆಚ್ಚಿನ ಮತಗಳನ್ನು ಪಡೆದ ಶ್ರೀಯುತ ವೆಂಕಟೇಶ್ ಸಿ ಅವರನ್ನು ಗುಡಿಪಲ್ಲಿ ಗ್ರಾಮ ಪಂಚಾಯತ್ಗೆ ಆಯ್ಕೆ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡಿ ಅಂಗೀಕರಿಸಿದೆ.
ಗುಡಿಪಲ್ಲಿ ಗ್ರಾಮ ಪಂಚಾಯತ್ ಘೋಷಣೆ ಮಾಡಿ ಅಂಗೀಕರಿಸಿದೆ.
ಸೈನ್ ಮಾಡ್ಕೊಂಡು ಅಧ್ಯಕ್ಷರು ಬನ್ನಿ. ದಾಮೋದರಲ್ಲಿ ನಮ್ಮ ಗುಡಿಪಲ್ಲಿ ಗ್ರಾಮ ಪಂಚಾಯತಿಗೆ ನೂತನವಾಗಿ ಆಯ್ಕೆಯಾಗಿರುವ ಶ್ರೀಯುತ ವೆಂಕಟೇಶ್ ಅವರಿಗೆ ಈ ಒಂದು ಗ್ರಾಮ ಪಂಚಾಯಿತಿಯ ವತಿಯಿಂದ ಮತ್ತು ಪರವಾಗಿ ಸ್ವಾಗತವನ್ನು ಅನಂತವಾಗಿ ಬಯಸ್ತಾ ಇದ್ದೀನಿ. ಇವರು ಇವರ ಅವಧಿನಲ್ಲಿ ಒಳ್ಳೆಯ ಕೆಲಸಗಳು ಮಾಡಿ, ಜನಸೇವೆ ಮಾಡಿ, ಸಾರ್ಜ ಸಾರ್ವಜನಿಕರಿಗೆ ತೃಪ್ತಿಯಾಗುವಂತೆ ಕೆಲಸಗಳಲ್ಲಿ ಹಮ್ಮಿಕೊಳ್ಳುವುದು ದೇವರು ಎಲ್ಲ ಶಕ್ತಿ ಕೊಡಲಿ ಅಂತ ಹೇಳ್ತಾ ಮತ್ತು ಗ್ರಾಮ ಪಂಚಾಯತಿಗೆ ನಿಮ್ಮೆಲ್ಲರ ಪರವಾಗಿ ಇವರನ್ನು ಏನು ಮಾಡ್ಕೊಳ್ಳೋ ಸರ್ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಗುಡಿಪಲ್ಲಿ ಗ್ರಾಮ ಪಂಚಾಯಿತಿಯಾಗಿ ಮೀನುಗಾರಿಕೆ ಇಲಾಖೆ ವತಿಯಿಂದ ರೆಡ್ಡಪ್ಪ ಸರ್ ಅವರು ಬಂದು ಚುನಾವಣೆಯನ್ನು ಒಂದು ಸುಸೂತ್ರವಾಗಿ ಸುವ್ಯವಸ್ಥಿತವಾಗಿ ನಡೆಸಿಕೊಟ್ಟಿದ್ದಾರೆ. ಈ ನೂತನ ಅಧ್ಯಕ್ಷರು ಅವರಿಗೆ ಮಾಲಾರ್ಪಣೆ ಮಾಡುತ್ತಾ ನಮಗೆ ಅವರಿಗೆ ಧನ್ಯವಾದಗಳನ್ನು ಈ ಗ್ರಾಮ ಪಂಚಾಯಿತಿ ವತಿಯಿಂದ ಹೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಬೆಳಗ್ಗೆನಿಂದ ಸಾಯಂಕಾಲವರೆಗೂ ಇಲ್ಲಿ ನಮಗೆ ರಕ್ಷಣೆ ಕೊಟ್ಟಿದ್ದಾರೆ, ನಮ್ಮಲ್ಲಿ ಒಬ್ಬರು ಥರ ಭಾಗವಹಿಸಿದ್ದಾರೆ. ಸ್ನೇಹಿತರಂಗೆ ನಾವು ಅನ್ಯೋನ್ಯವಾಗಿ ಈ ಒಂದು ಎಲೆಕ್ಷನ್ ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕರಿಸಿರ್ತಾರೆ.
ಸಹಕಾರ.
ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಮತದಾರರು ಬಂದಿದ್ದೀರಿ, ನಮ್ಮ ಪ್ರೆಸ್ ಸ್ನೇಹಿತರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವ್ರಿಗೂ ಸಹ ಅನಂತ ಧನ್ಯವಾದಗಳನ್ನು ಬಯಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನಮ್ಮ ಸರ್ ಅವರ ಅನುಮತಿ ಮೇರೆಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇದು
ಮತ್ತೆ ಪರಿಚಯ ಮಾಡ್ಕೊಬಿಡಿ, ಹೇಳ್ಬಿಡಿ ತಾವು ಯಾರು ಅಂತ.
ದಾಮೋದರ್,
ನೀವು ಪರಿಚಯ ಮಾಡ್ತಾರೆ.
ನಾವು ಹೊಸದಾಗಿ ಇವಾಗ ಪಿ ಡಿ ಒ ಬಂದಿದ್ದೀವಿ, ಒಂದು ವಾರ ಆಯಿತು. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಯಾರಿಗೂ ಫೋನು ಮಾಡಿರಲಿಲ್ಲ. ನಾಳೆ ಮಧ್ಯಾಹ್ನ ಬರ್ತೀನಿ, ಟೈಮ್ ಎಲ್ಲ ಹೇಳ್ತೀನಿ, ಪರಿಚಯ ಮಾಡ್ತೀನಿ.
ಹಂಗೆ ಮಾಡಿ.
ಸರ್, ನಾವು ನೋಡಪ್ಪ, ಇದು ಒಂದು ಪೇಜ್ ಇಲ್ದಿರ ನಾವು ಟಿಕ್ ಮಾರ್ಕ್ ಹಾಕಿರೋದು ಕೂಡ ಎಲೆಕ್ಷನ್ ಕಟ್ತಾನ್ ಕಟ್ಟಿಬಿಟ್ಟು ಒಂದು ಕಡೆ ಸ್ಟೋರ್ ಮಾಡಬೇಕು.
ನಮ್ಮ ಮುಖಂಡರಿದ್ದಾರೆ. ಓಕೆ. ಓಕೆ, ಸರಿ ಸರ್, ಒಂದು ಫೈಲ್ ಮಾಡಿ.
ಇವ್ರ ಅವಧಿ ಮುಗಿಯೋವರೆಗೂ ಇರಬೇಕು.
ಓಕೆ ಓಕೆ ಸರ್.
ಪಂಚಾಯತಿ ಸದಸ್ಯರನ್ನು ಉದ್ದೇಶಿಸಿ ಎರಡು ಮಾತನಾಡ್ಬೇಕನ್ನೋದು ಅವ್ರ ಹತ್ರ ಕೇಳ್ಕೊತಾ ಇದ್ದೀವಿ.
ಯಾಕಂತಂದರೆ ನಮ್ಮ ಮುಖಂಡರೆಲ್ಲ ಮುಂದೆ ಇದ್ದಾರೆ, ನಮ್ಮ ಜೆ ಡಿ ಎಸ್ ಪಕ್ಷದವರು, ಅವ್ರ ಹತ್ರ ಹೋಗ್ಬೇಕು. ಎಲ್ಲರೂ ಒಂದೇ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದು ಸರ್ ದಾಮೋದರ್, ಇದು ಕಟ್ಬಿಟ್ಟು ಸರ್, ಇನ್ನೇನು ಇಲ್ಲಲ್ವ ಸರ್ ಎಲೆಕ್ಷನ್?
ಕೊಡಿ ಸರ್, ಕೊಡಿ ಸರ್.
నువ్వు
ಸೇರ್ಕೊಂಡೆ.
మారుతా కదా అందుకే.
ಹಾಂ,
ಚಾಲೆ.
ದಾಮೋದರ್ ಕೇಳಿದ್ದೀನಿ.
ಫ್ರೆಂಡ್.